ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಹುಬ್ಳಿ ಕಡೆ ಬಂದಿದ್ದೀನಿ. ಹಾವೇರಿನ ರಾಣೆಬೆನ್ನೂರು ಹತ್ರ ಇದ್ದೀವಿ.
ಹಾಂ, ರಾಣೆಬೆನ್ನೂರು ಹತ್ರ
ಊರ ಹೆಸರೇನು?
ಹಿರೇಕುಪ್ಪಿ ಸರ್.
ಹಿರೇಕುಪ್ಪಿ.
ಹಾಂ
ಹಿರೇಕುಪ್ಪಿ ಹತ್ರ ಒಂದು ರೈತರ ಮನೆಗೆ ವಾಸ್ತು ಹೇಳಕ್ಕೆ ಬಂದಿದ್ದೀನಿ. ನನಗೆ ತುಂಬ ದಿವಸದಿಂದ ಇವರು ಫಾಲೋ ಮಾಡ್ತಾಯಿದ್ರು. ನಮ್ಮ ಗಂಗಾಧರ್ ಸರ್ಗೂ ಮಾಡಿದ್ದಾರೆ, ನಮಗೂ ಮಾಡಿದ್ದಾರೆ. ಸೊ ಬರೋಕ್ಕಾಗಿಲ್ಲ, ಹೋದ ಸಲ ಬಂದಾಗ ಇದು ಇದಾಗಿಲ್ಲ, ಮಿಸ್ ಆಗಿತ್ತು.
ಹಾಂ
ಸೊ ಇವತ್ತು ಇಲ್ಲಿ ಅವರ ಹೇಳಿ, ಏನು ಏನು ನಿಮ್ಮ ಕರ್ಸಿದ್ದೇನು?
ಸರ್ ಸರ್ ನಮ್ಮ ಹೆಸರು ವಿಜಯ್ ಕುಮಾರ್ ಅಂತಂದು. ಸರ್, ನಮಗೆ ಇಲ್ಲಿ ಮನೇಲಿ ಬಂದಮೇಲೆ ಸಿಕ್ಕಾಪಟ್ಟೆ ತೊಂದರೆ ಆಗ್ತಾದೆ ಸರ್.
ಹ್ಞೂ
ಆಮೇಲೆ ಎಷ್ಟೇ ದುಡಿದ್ರೂ ಹಣಕಾಸು ಏನು ನಿಲ್ತಾಯಿದ್ದಿಲ್ಲ.
ಹ್ಞೂ
ಆಮೇಲೆ ಜಮೀನಲ್ಲಿ ಬೆಳೆನೂ ಸರಿಯಾಗಿ ಬರ್ತಾಯಿಲ್ಲ ಸರ್. ನಾವು ತಿಂಗ್ಳಿಗೆ ಎಷ್ಟು ಸಂಪಾದನೆ ಮಾಡಿದ್ರೆ ಒಂದು ಎರಡರಿಂದ ಮೂರು ದಿವಸದಲ್ಲಿ ಎಲ್ಲ ಖಾಲಿ ಆಗ್ಬಿಡುತ್ತೆ ಸರ್. ಆಮೇಲೆ ಸಾಲಗಳು ಈ ಏನಾದರೂ ಕ ಜಾಸ್ತಿನೇ ಆಗ್ತದೆ, ಕಮ್ಮಿ ಆಗ್ತದಿಲ್ಲ ಸರ್, ಜಾಸ್ತಿನೇ ಆಗ್ತಾ ಇರೋದು.
ಹ್ಞೂ
ಆಮೇಲೆ ಏನು ಸರ್, ಈ ಮನೇಲಿ ಯಾರಿಗೆ ಆರೋಗ್ಯ ಸಮಸ್ಯೆ, ಆಮೇಲೆ ನಾವು ಏನೋ ಕೈ ಕೆಲಸಕ್ಕೆ.
ಅಲ್ಲ, ಎಷ್ಟು ಜನ ತೀರ್ಕೊಂಡ್ರು ನೋಡಿ. ಈ ಥರ ದಕ್ಷಿಣದ ಡೋರ್ ಇದೆ ನೋಡಿ, ದಕ್ಷಿಣದ ಸೆಂಟ್ರಲ್ ಡೋರ್.
ಹಾಂ ಸರ್, ಇದರಲ್ಲಿ ಸ
ಇದರಲ್ಲಿ ಇದಕ್ಕೆ ಬಂದಮೇಲೆ ಮುಂಚೆನೇ ತೀರ್ಕೊಂಡ್ರು.
ಸರ್ ಇದಕ್ಕೆ ಬಂದ್ಮೇಲೆ ಬಂದ್ಮೇಲೆ ಅಂದ್ರೆ ಮನೆ ಕಟ್ಟಿದ ಮೇಲೆ ಸರ್, ಮನೆ ಕಟ್ಟಿದ ಮೇಲೆ ನಮ್ಮ ತಂದೆಯವರು ತೀರ್ಕೊಂಡ್ರು ಸರ್.
ಹಾಂ ಹ್ಞೂ ಹಾಂ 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 ನಿಮ್ಮ ಬ್ರದರ್ ತೀರ್ಕೊಂಡ್ರು.
ನಮ್ಮ ತಂದೆಯವ್ರು ತೀರ್ಕೊಂಡ್ಮೇಲೆ ನಮ್ಮ ಬ್ರದರ್ ಸರ್ ಮಾಲ್ತೇಶ್ ಅಂತ ಅವರು ತೀರ್ಕೊಂಡ್ರು ಸರ್. ಹಾಂ, ಆಮೇಲೆ ಸರ್, ಆಮೇಲೆ ಇದೇ ಮನೇಲಿ ವಾಸ ಮಾಡ್ತಿದ್ದಾಗ ನಮ್ಮ ಅಜ್ಜಿಯವ್ರು ತೀರ್ಕೊಂಡ್ರು ಸರ್.
ಹಾಂ ಹಾಂ ಹಾಂ
ಅವರು ಈ ಮನೇಲಿ ಸ್ವಲ್ಪ ಮೆಟ್ಲು ಇಳಿಬೇಕಾದ್ರೆ ಮೆಟ್ಲಿಂದ ಸ್ಲಿಪ್ಪಾಗಿ ಬಿದ್ದು ಅಂತಂದು ಒಂದೇ ದಿವಸ ಕೋಮಾಗೆ ಹೋಗಿ ತೀರ್ಕೊಂಬಿಟ್ರು ಸರ್.
ಹಾಂ ಬಾ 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 ಹಾಂ
ಆಮೇಲೆ ನಮ್ಮ ತಾತನವರು ವಯಸ್ಸಾಗಲಿ ಅಮ್ಮ ಅವರು ಇದೇ ಮನೇಲಿ ವಾಸ ಮಾಡ್ತಿದ್ರು ಸರ್.
ಹಾಂ ಹಾಂ
ಅವರು ವಯಸ್ಸಾದ್ಮೇಲೆ ಸ್ವಲ್ಪ ಏನೋ ಆಸ್ತಮಾ ಜೋರಾಗಿ ದಮ್ಮು ಜೋರಾಗಿ ಅವರು ತೀರ್ಕೊಂಬಿಟ್ರು ಸರ್.
ಹೌದು ಹ್ಞೂ ಆರೇಳು ಜನ.
ಹೆಚ್ಚು ಕಮ್ಮಿ ಈ ಮನೇಲಿದ್ದ ಈ ಮನೆ ಕಟ್ಟಿ ಹ್ಞೂ ಸರ್, ಈ ಮನೆ ಕಟ್ಟಿದ ಮೇಲೆ ಒಂದು ನಾಲ್ಕು ಜನ ತೀರ್ಕೊಂಡಿದ್ದಾರೆ ಸರ್.
ಹ್ಞೂ
ಅದು ಅನ್ಯಾಚುರಲ್ ಡೆತ್ ಸರ್. ನಮ್ಮ ಅಜ್ಜ ತಾತನವ್ರದ್ದು ಬಿಟ್ಟು ನಮ್ಮ ಅಜ್ಜಿ, ನಮ್ಮ ತಂದೆಯವ್ರದ್ದು, ಆಮೇಲೆ ನಮ್ಮ ಬ್ರದರ್ ಸರ್, ಮೂರು ಜನ ಈ ರೀತಿ ತೀರ್ಕೊಂಡ್ರು.
ಹ್ಞೂ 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 ನಿಮ್ಮ ಅಪ್ಪ ಅವರು ಘಾಟಿ ಸುಬ್ರಹ್ಮಣ್ಯದಲ್ಲಿ ಕೆಲಸ ಮಾಡ್ತಿದ್ರು,
ಹಾಂ, ಘಾಟಿ ಸುಬ್ರಹ್ಮಣ್ಯದಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಇದ್ರು ಸರ್.
ಅಸಿಸ್ಟೆಂಟ್ ಕಮಿಷನರ್ ಆಗಿದ್ದರು ನೋಡಿ.
ಹಾಂ, ಮುಜರಾಯಿ ಡಿಪಾರ್ಟ್ಮೆಂಟಲ್ಲಿ ಸರ್.
ಗುಜರಾತ್ ಡಿಪಾರ್ಟ್ಮೆಂಟಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಆಗಿದ್ದವರೇ ತೀರ್ಕೊಂಡವ್ರೆ.
ಹಾಂ ಸರ್, ಹ್ಞೂ ಸರ್, ಸರ್ವೀಸಲ್ಲಿದ್ದರು ಸರ್.
ಅಂದರೆ ಇನ್ನು ಇದರಲ್ಲಿದ್ದರು, ಸರ್ವೀಸಲ್ಲಿ ಸರ್ವೀಸಲ್ಲಿದ್ದಾಗಲೇ ಹಂಗೆ ಒಂದು ನಾಲ್ಕರಿಂದ ಐದು ಜನ ತೀರ್ಕೊಂಡಿದ್ದಾರೆ Because of ದಕ್ಷಿಣದ ಡೋರು ತೋರ್ಸೋಕೆ.
ಸರ್ ಹ್ಞೂ ಸರ್.
ದಕ್ಷಿಣದ ಮಧ್ಯ ಬಾಗಿಲು ಮಾಡ್ತಾರಲ್ಲ ದಕ್ಷಿಣಕ್ಕೆ, ಇದು ಯಮ ಕರಿತಾ ಇರ್ತಾನೆ ಆಚೆಗೆ. ಸೊ ಇದು ದಕ್ಷಿಣ ಸೆಂಟ್ರ್ ಬಾಗಿಲಿರೋರು ತುಂಬ ಡೇಂಜರು, ತುಂಬ ಹುಷಾರಾಗಿರ್ಬೇಕು. ಸೊ ಹಾಂ ಹಾಂ ನೋಡಿ, ಇವ್ರಿಗೂ ಹಾರ್ಟ್ ಆಪ್ರೇಷನ್ ಆಗಿದೆ
ಆಮೇಲೆ ನನಗೂ ಹಾರ್ಟ್ ಆಪ್ರೇಷನ್ ಆಗಿದೆ ಸರ್, ಈಗ ಒಂದು ಆರು ತಿಂಗಳಾಯ್ತು ಸರ್. ನನಗೂ ಹಾರ್ಟ್ ಆಪ್ರೇಷನ್ ಆಗಿದೆ ಸರ್, ಈಗ ಒಂದು ಆರು ತಿಂಗಳಾಯ್ತು.
ಏನು ರೂಪೇಶ್, ಇವ್ರಿಗೂ ಹಾರ್ಟ್ ಆಪ್ರೇಷನ್ ಅಂದರೆ ಯಾರು ಆರೋಗ್ಯವಾಗಿ ಇರೋಕ್ಕೆ ಆಗಲ್ಲ ಆ ಥರ ಮನೆಯಲ್ಲಿ, ಆ ಥರ ಎನರ್ಜಿ ಇಲ್ದಿರೋ ಮನೆಯಲ್ಲಿ. ಬಟ್ ಮನೆ ಚೆನ್ನಾಗಿದೆ, ಒಂದು ಹತ್ತು ಪರ್ಸೆಂಟ್ ಕ್ರಾಸ್ ಇದೆ ಅಷ್ಟೇ. ಬಟ್ ದಕ್ಷಿಣದ ಬಾಗಿಲು ಇದೆಯಲ್ಲ, ಈ ರೋಡ್ ಇದೆ ಅಂತ ಹೇಳ್ಬಿಟ್ಟು ಇಲ್ಲಿ ಇಟ್ಕೊಂಡಿದ್ದಾರೆ.
ಹಾಂ ಸರ್,
ಸೊ ಇದು ಇವ್ರನ್ನ ಫುಲ್ಲು ಎಲ್ಲ ಹಾಸ್ಪಿಟ್ಲ್ ಹಾಸ್ಪಿಟ್ಲು ಹಾಸ್ಪಿಟ್ಲ್ ಹೆಲ್ತು. ಯಾರು ವೀಕ್ ಇದ್ದಾರೆ ಮನೇಲಿ ಅವ್ರನ್ನ ಬಾ ಆಚೆಗೆ ಅಂತ ಕರ್ಕೊಂಡು ಹೋಗ್ಬಿಡ್ತದೆ. ಸೊ ಅದು ತುಂಬ ಡೇಂಜರ್ ಇದು.
ಹಾಂ ಸರ್, ಹಾಂ ಸರ್.
ಓಕೆ, ಬನ್ನಿ ಒಂದು ಇದೆ ಮೇನ್ ಡೋರಾ?
ಆ ಕಡೆ ಫಸ್ಟು ಈಗ ಮ ಆ ಕಡೆ ಲಾಸ್ಟಲ್ಲಿ ಸರ್, ಅದು ಈಶಾನ್ಯ ಭಾಗದಲ್ಲಿ ಒಂದು ಡೋರ್ ಮಾಡ್ಕೊಂಡಿದ್ದೆ ಸರ್.
ಹಾಂ, ಓಕೆ.
ಆಮೇಲೆ ಈ ಡೋರ್ ಇರೋದ್ರ ಸಂಬಂಧ ಏನಾಗ ಮತ್ತೆ ಸರಿ ಆಗ್ತಾಯಿಲ್ಲ ಸರ್ ವಾಸ್ತು.
ಹಾಂ, ಇಲ್ಲ, ಇದು ಇದು ಪ್ರಾಬ್ಲಮ್ ಇದೆ.
ಹಾಂ ಸರ್, ಹಾಂ ಸರ್,
ಈಗ ನೀನು ಅರ್ಜೆಂಟಾಗಿ ಇದು ಉತ್ತರ ಅದು ಉತ್ತರ ಅದಲ್ವಾ?
ಹ್ಞೂ ಸರ್.
ಇದು ಕಾಂಪೌಂಡ್ ಹಾಕಬೇಕು. ಇದು ಕುಬೇರ್ ಮೂಲೆ ಆಗುತ್ತೆ.
ಹ್ಞೂ ಸರ್.
ಆ ತೊಟ್ಟಿ ಇದೆಯಲ್ಲ, ಅಲ್ಲಿಂದ ತೆಗೆದು ಒಂದು ಸ್ವಲ್ಪ ಕಾಂಪೌಂಡ್ ಹಾಕ್ಬಿಡಿ ಇಲ್ಲಿ, ಆಯಿತಾ?
ಹ್ಞೂ ಸರ್. ಹ್ಞೂ. ಹಾಂ ಹಾಂ ಸರ್.
ಹಾಂ, ದಕ್ಷಿಣ ಕಾಂಪೌಂಡ್ ಹಾಕಿದರೆ ಮನೆಗೆ ಸ್ವಲ್ಪ ಎಫೆಕ್ಟ್ ಕಮ್ಮಿ ಆಗುತ್ತೆ.
ಸರ್, ಅಲ್ಲಿ ಕಾಂಪೌಂಡ್ ಕಟ್ಸ್ಕೊಬೋದು ಸರ್ ಅಲ್ಲಿಂದ?
ಅಲ್ಲ, ಅಲ್ಲಿ ಕಟ್ಟಬಾರ್ದು, ಯಾಕಂದರೆ ಮನೆ ಮತ್ತೆ ಮನೆ ಮುಂದೆ ನೀನು ಜಾಸ್ತಿ ಜಾಗ ಇರುತ್ತಲ್ಲ, ಅರ್ಥ ಆಯ್ತಲ್ಲ?
ಹಾಂ ಹಾಂ ಸರಿ ಸರ್. ಸರಿ ಸರ್.
ಮನೆ ಹಿಂದೆ ಇಷ್ಟು ಜಾಗ ಜಾಸ್ತಿ ಇರಬಾರ್ದು.
ಹಾಂ ಸರಿ ಸರ್.
ಇಲ್ಲ ಹಾಕ್ಕೊಂಡ್ರೆ ಇನ್ನು ಅಲ್ಲಿಂದ ಫುಲ್ ಹಾಕೊಂಬಿಡು ಇಲ್ಲಿಗೆ, ಇಲ್ಲಿ ಫುಲ್ ಹಾಕೋ.
ಹಾಂ ಸರ್. ಹ್ಞೂ ಸರ್.
ನೆಕ್ಸ್ಟ್ ಇಲ್ಲೇನಾದರೂ ಹಸು ಶೆಡ್ ಗಿಸು ಶೆಡ್ ಮಾಡ್ಕೊಡಿ, ಇಲ್ಲಿ ಸೆಟ್ ಮಾಡ್ಕೊಡಿ ಅಂತ ಅವಾಗ ಅವಾಗ ಇರ್ಬೋದು ಅದು, ಓಕೆನಾ?
ಹಾಂ, ಶೆಡ್ ಮಾಡ್ಕೊಂತ ಸರ್. ಹ್ಞೂ ಸರ್. ಹ್ಞೂ ರೀ. ಹ್ಞೂ ಸರ್.
ಇದೊಂದು ಕಾಂಪೌಂಡು ಹೇಳ್ತೀನಿ.
ಹ್ಞೂ ಸರ್.
ಆಮೇಲೆ ಹಂಗೆ ಹಂಗೆ ಕಾಂಪೌಂಡು ಪಶ್ಚಿಮ ದಕ್ಷಿಣ ಎರಡು ಕಾಂಪೌಂಡ್ ಹಾಕೋಬೇಕು, ಓಕೆನಾ?
ಹಾಂ ಸರಿ ಸರ್. ಹಾಂ ಸರಿ ಸರ್. ಪಶ್ಚಿಮ ದಕ್ಷಿಣ ಎರಡು ಕಾಂಪೌಂಡ್ ಹಾಕೋಬೇಕಾ ಸರ್?
ಹಾಕ್ಲೇಬೇಕು.
ಸರ್, ಆಮೇಲೆ ಅದು ನೀರಿನ ಟ್ಯಾಂಕ್ ಸರ್ ಇರ್ಬೋದಾ ಸರ್?
ಬಾ, ನೀರಿನ ಟ್ಯಾಂಕ್ ಇರಬಾರ್ದು ಅಲ್ಲಿ ಮೇಲೆ ಮೇಲೆ ಮಡಗಿದೆಯಲ್ಲ, ಪರವಾಗಿಲ್ಲ.
ಹ್ಞೂ ಸರ್. ಹಾಂ ಹಾಂ
ಬಾ ಬೇಗ ಬಾ. ಈ ಟ್ಯಾಂಕ್ ಆಚೆ ಬಿಟ್ಬಿಡು, ಹಿಂಗೆ ಹಾಕೊಂಬಿಡು ಕಾಂಪೌಂಡ್.
ಹಾಂ ಸರ್. ಹ್ಞೂ ಸರ್. ಈ ಟ್ಯಾಂಕೆ ತೆಗಿಬೇಕಂತ ಮಾಡಿದ್ದೆ ಸರ್ ನಾನು.
ತೆಗೆದೇ ಬಿಡು, ತೆಗೆದೇ ಬಿಡು, ತೊಂದರೆ ಇಲ್ಲ.
ಹ್ಞೂ ಸರ್. ಹ್ಞೂ ಸರ್.
ತೆಗೆದುಬಿಟ್ಟು ನೀನು ಹಿಂಗೆ ಇಲ್ಲಿ ಎಲ್ಲಿದೆ ಅಲ್ಲಿವರೆಗೂ ಜಾಮೀನು ನಿಮ್ಮದು?
ಹಾಂ, ಇಲ್ಲಿ ತನಕ ಇದೆ ಸರ್. ಈ ಈ ಕಡೆ ಜಮೀನು ನಮ್ಮದೇ ಸರ್ ಇದು.
ಹೌದು, ಓ ಅದು ನಿಮ್ದೇನಾ?
ಇದು ಕೋಳಿ ಫಾರ್ಮ್ ಇದೆಲ್ಲ ಸರ್, ಇದು ನಮ್ಮದೇ ಸರ್. ಅದು ಕಟ್ಟಿ ಸರ್ ಕೋಳಿ ಫಾರ್ಮ್ ಸ್ಟಾರ್ಟ್ ಮಾಡ್ಕೊಂಡು ನಾವು ಹೆಚ್ಚು ಮೂರು ವರ್ಷ ಸರ್.
ಹಾಂ,
ಇವತ್ತಿಗಾದ್ರೂ ಮರಿ ಬಿಡೋಕ್ಕಾಗ್ತಾಯಿಲ್ಲ ಸರ್ ಅದರಲ್ಲಿ. ಹಾಂ ಸರ್.
ಬಾ ನೀನು ಫಸ್ಟ್ ಇದು ಇದು ಕಾಂಪೌಂಡ್ ಹಾಕು, ಆಯಿತಾ?
ಹ್ಞೂ ಸರ್. ಹ್ಞೂ ರೀ.
ಹಂಗೆ ಹಾಕಿ ಇಲ್ಲಿ ಇದು ಇದು ಹಾಕ್ಬಿಡು ಹಿಂಗೆ.
ಹ್ಞೂ ಸರ್.
ಟ್ಯಾಂಕ್ ತೆಗೆದುಬಿಟ್ರೆ ಹಿಂಗಾದ್ರೂ ಹಾಕೋ, ಆಯಿತಾ?
ಹ್ಞೂ ಸರ್. ಹಾಂ, ಇಲ್ಲಿ ಸ್ಪೇಸ್ ಜಾಸ್ತಿ ಇದ್ರೆ ನಡೀತೆ ಸರ್, ಟ್ರ್ಯಾಕ್ಟ್ರೆಲ್ಲ ನಿಲ್ಸಕ್ಕೆ ಮಾಡ್ಕೋಬೋದು.
ನಿಲ್ಸೋ ನಿಲ್ಸ್ಕೋಬೋದು. ಅದಕ್ಕೆ ಕಾಂಪೌಂಡ್ ಹಾಕ್ಬಿಡು ಹಿಂಗೆ.
ಹ್ಞೂ ಸರ್.
ಈ ಕಾಂಪೌಂಡಿಗೆ ಹಿಂಗೆ ಟಚ್ ಮಾಡಿಬಿಡು, ಎರಡು ಎಲ್ ಶೇಪು ಟಚ್ ಮಾಡಿಬಿಡು, ನಿನಗೆ ಇದು ಸರೋಗುತ್ತೆ.
ಹಾಂ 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 ಸರ್. ಹ್ಞೂ ರೀ.
ಅವಾಗ ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗ್ತೀಯ.
ಹ್ಞೂ ಸರ್.
ಬಾ ಫ್ರಂಟ್ಗೆ ಹೋಗೋಣ ಬಾ.
ಹಾಂ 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 ಬನ್ನಿ ಸರ್, ಹಂಗೆ ಹೋಗ್ಬೋದು, ಹಂಗೆ ಹೋಗ್ಬೋದು
ಹಿಂಗೆ ಹೋಗ್ಬೋದಾ? ಹಂಗೆ ಹೋಗ್ಬೋದಾ? ಬಾ ಬಾ ಬೇಗ ಬಾ, ಅಷ್ಟೇ ಬರ್ಬೇಕು.
ಸರ್. ಇಲ್ಲಿ
ಈ ಕಾಂಪೌಂಡ್ ಹಾಕಿದ್ರೆ ಆಟೋಮೆಟಿಕ್ ನಿಮಗೆ ಸರೋಗುತ್ತೆ.
ಹಾಂ ಸರ್. ಹಾಂ
ಇಲ್ಲ ಇಲ್ಲಿವರೆಗೂ ಹಾಕ್ತೀನಿ ಅಂದರೆ ಇಲ್ಲಿವರೆಗೂ ಹಾಕು.
ಹಾಂ, ಇಲ್ಲಿವರೆಗೂ ಸರ್ ಕಾಂಪೌಂಡು.
ಇಲ್ಲಿ ನಾನು ಹಾಕಿದ್ರೆ ಹಿಂಗಾದ್ರೂ ಹಿಂಗಾದ್ರೂ ಹಾಕು.
ಸರ್, ಕಾಂಪೌಂಡಿಗೆ ಗೇಟ್ ಯಾವ ಕಡೆ ಕೊಡಲಿ ಸರ್?
ಗೇಟ್ ಇಲ್ಲಿ ಕೊಟ್ಕೋಬೇಕು, ಈ ಕಡೆ ಇಲ್ಲಿ ಇಲ್ಲಿ ಕೊಡು.
ಇಲ್ಲಿ ಕೊಡಲಾ ಸರ್? ಹಾಂ ಸರಿ ಸರ್.
ನಿಮ್ಮ ಮನೆ ಮುಂದೆ ಹಿಂಗೆ ಸ್ಟ್ರೈಟ್ ಎಂಟ್ರಿ, ತೆಂಗಿನ ಮರ ಹತ್ರ ಹಿಂಗೆ ಎಂಟ್ರಿ ಥರ, ಆಯಿತಾ?
ಹಾಂ ಸರ್, ಆಮೇಲೆ ಇದು
ಅಲ್ಲ, ಇಲ್ಲ ಹತ್ರ ಹಾಕೊಂಡ್ರೆ ಕಾಂಪೌಂಡ್ ಒಳ್ಳೆ ತುಂಬ, ಅದು ತುಂಬ ಜ ಅಗಲ ಆಗುತ್ತೆ.
ಹ್ಞೂ ಸರ್.
ಮತ್ತು ಇಲ್ಲೇನಾದ್ರೂ ಇಟ್ಕೋಬೋದು ಬೇಕು ಅಂದರೆ ಅಲ್ವಾ?
ಹಾಂ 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 ಸರ್.
ಇಲ್ಲ ಟ್ರ್ಯಾಕ್ಟ್ರಿಗೆಲ್ಲ ಹಾಕೋಬೋದು, ಆ ಕಡೆ ಎಲ್ಲ ಹಸು ಸೆಟ್ ಮಾಡ್ಕೋಬೋದು, ಆಯಿತಾ?
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಹ್ಞೂ ಬಾ.
ಆಮೇಲೆ ಸರ್ ಈ ಕಡೆ ಈ ಮೂಲೆ ಈ ರೀತಿ ಕಟ್ಟಾಗಿದೆ ಸರ್ ಇದು.
ಹಾಂ, ಮೂಲೆ ಕಟ್ಟಾಗಿದೆ, ಇದನ್ನು ಸೇರಿಸ್ಕೋಬೇಕು.
ಹಾಂ ಸರ್.
ಅದು ಮೂಲೆ ಕಟ್ಟಾಯ್ತಲ್ಲ, ಹಾಂ, ವಾಯುಮೂಲೆ ಕಟ್ಟಾದರೆ ವ್ಯವಹಾರ ಎಲ್ಲ ಪ್ರಾಬ್ಲಮ್ ಅಲ್ವಾ?
ಹ್ಞೂ ಸರ್. ಹಾಂ ಸರ್.
ಸೇರಿಸ್ಕೋಬೇಕಿದು. ಹಾಂ,
ಹ್ಞೂ ಸರಿ ಸರ್.
ವಾಯುಮೂಲೆ ವಾಯುಮೂಲೆ ಕಟ್ಟಾಗಬಾರ್ದು. ಮತ್ತು ನಿಮ್ಗೆ ಏನು ಗೊತ್ತಾ, ಇಲ್ಲಿ ಬೇಕಾದ್ರೆ ಒಂದು ಎಂಟ್ರಿ ಕೊಟ್ಕೋಬೋದು ಹಿಂಗೆ.
ಎಂಟ್ರಿ ಕೊಟ್ಕೋಬೋದು ಸರ್ ಇಲ್ಲಿಗೆ?
ಹಾಂ, ಎಂಟ್ರಿ ಇಲ್ಲಿ ಕೊಟ್ಕೋಬೋದು ಹಿಂಗೆ, ಮೈನ್ ಈ ಥರ ಹಿಂಗೆ ಈ ರೋಡ್ಗೆ.
ಹಾಂ ಸರ್.
ವಾಯುಮೂಲೆ ಎಂಟ್ರಿ ಒಳ್ಳೇದಿತ್ತು, ತುಂಬ ಒಳ್ಳೇದು ವಾಯುಮೂಲೆ ಎಂಟ್ರಿ.
ಹಾಂ ಹಾಂ ಹಾಂ
ಬಾ ಹತ್ರಕ್ಕೆ ಬಮ್ಮ.
ಸರ್, ಇಲ್ಲಿಗೆ ಎಂಟ್ರಿ ಎಂಟ್ರಿ ತೊಗೋಬೋದಲ್ಲ ಸರ್ ಇಲ್ಲಿ?
ಹಾಂ, ತಗೋಬೋದು. ಒಂದು ಡೋರ್ ಕೊಟ್ಕೊಂಬಿಡು, ಫಸ್ಟ್ ಕ್ಲಾಸ್ ಇರುತ್ತೆ.
ಹ್ಞೂ ಸರ್, ಇಲ್ಲಿಗೆ. ಹಾಂ ಸರಿ ಸರ್.
ಅಲ್ಲಿಗೆ ವೆಸ್ಟ್ ಆಗುತ್ತೆ ನಿಮಗೆ, ವೆಸ್ಟ್ ಪ್ಲಸ್ ಆಗುತ್ತೆ ಇದು.
ಹಾಂ ಸರಿ ಸರ್.
ಅದು is to, ಇದು ವೆಸ್ಟ್ ಆಗುತ್ತೆ.
ಸರ್, ಡೋರ್ ಅಂದರೆ ಈ ಕಡೆ ಈ ಕಡೆ ಮೂಲೆ ಕೊಡಲ ಸರ್, ಆ ಕಡೆ ಮೂಲೆ ಕೊಡಲ?
ಇಲ್ಲ, ಒಂದು ಒಂದು ಅಡಿ ಬಿಟ್ಟು ಇಲ್ಲಿ ಇದೆಯಲ್ಲ, ಒಂದು ಅಡಿ ಬಿಟ್ಟು ಇಲ್ಲಿ ಇಟ್ಕೊ.
ಒಂದು ಅಡಿ ಬಿಟ್ಟ ಸರ್? ಹ್ಞೂ ಹ್ಞೂ
ಕಿಟಕಿ ಪಕ್ಕದಲ್ಲೇ ಇಟ್ಕೊ ಒಂದು ಡೋರು.
ಹ್ಞೂ ಹ್ಞೂ
ಈ ಕಡೆಗೆ ಒಂದು ಡೋರ್ ಆಗುತ್ತೆ, ಫಸ್ಟ್ ಕ್ಲಾಸ್ ಆಗುತ್ತೆ ಹಿಂಗೆ ಬರೋಕ್ಕೆ ಹೋಗೋಕ್ಕೆ.
ಸರಿ ಸರ್.
ಆಯಿತಾ? ಗೇಟ್ ಬೇಕಾದ್ರೆ ಇಲ್ಲಿ ಹಾಕೋ ಗೇಟ್.
ಫಸ್ಟು ಇಲ್ಲೇ ಡೋರ್ ಇತ್ತು ಸರ್, ಕಿಟಕಿ ಇದೆಯಲ್ಲ ಸರ್, ಅಲ್ಲೇ ಇತ್ತು ಸರ್.
ಹಾಂ ಹಾಂ ಮತ್ತೆ ಯಾಕೆ ಕ್ಲೋಸ್ ಮಾಡ್ತೀವಿ?
ನಾವು ಕ್ಲೋಸ್ ಮಾಡಿಬಿಟ್ಟು ಸರ್ ಅದನ್ನ. ಹಾಂ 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 ಸರ್.
ಅದು ಚೆನ್ನಾಗಿದೆ. ಈ ಕಡೆ ವೆಸ್ಟ್ ಇಟ್ಟು ಇಮಿಡಿಯೇಟ್ ಕೋಳಿ ಫಾರ್ಮ್ ಸ್ಟಾರ್ಟ್ ಆಗುತ್ತೆ.
ಹಾಂ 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 ಸರಿ.
ಇಲ್ಲಿ ಡೋರ್ ಇಟ್ಟರೆ ಕೋಳಿ ಫಾರ್ಮ್ ಇಮಿಡಿಯೇಟ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಸರ್. ಸರಿ ಸರ್.
ಇದರಿಂದಾನೇ ಮನೆಯಿಂದಾನೇ ಪ್ರಾಬ್ಲಮ್ಸ್ ಈಗೆಲ್ಲ.
ಅಲ್ಲಿತ್ತಲ್ಲ ಸರ್, ಆಮೇಲೆ ನಾವು ಮಾಡಿದ್ವಿ ಅದನ್ನು ಕ್ಲೋಸ್ ಮಾಡಿ ಇಲ್ಲಿ ಬಾ ಅಂತ ತಗೊಂಡೆ ಸರ್, ಸ್ವಲ್ಪ ಏನಾರು ಅನುಕೂಲ ಆಗುತ್ತೆ ಅಂತಂದೇಳಿ.
ಹಾಂ ಹೌದು, ಇದು ಪರವಾಗಿಲ್ಲ, ಒಂಚೂರು ಉಸಿರಾಡ್ತೀಯ.
ಹ್ಞೂ ಸರ್, ಇಲ್ಲಿ.
ಹಾಂ, ಆರೋಗ್ಯ ಸಮಸ್ಯೆ ಸ್ವಲ್ಪ ಕಮ್ಮಿ ಆಗುತ್ತೆ.
ಹ್ಞೂ ಸರ್. ಅಲ್ಲಿ ಅದು ಸೇಫ್ಟಿ ಟ್ಯಾಂಕ್ ಸರ್, ಅಲ್ಲಿ ಆ ಸ್ಟಾರ್ಟಿಂಗ್ ಮೂಲೆಯಲ್ಲಿ ಇದೆಯಲ್ಲ ಸರ್.
ಈಶಾನ್ಯದಲ್ಲಿ ಓ ಅಲ್ಲೇ ಇದೆಯಾ?
ಹಾಂ ಸರ್, ಇಲ್ಲಿ.
ಅಲ್ಲಿರಬಾರ್ದು.
ಹಾಂ ಸರ್.
ಸೆಪ್ಟಿಕ್ ಟ್ಯಾಂಕ್ ಈ ಸೆಂಟ್ರಲ್ಲಿ ಇಲ್ಲಿ ಹಾಕೋಬೇಕಿಲ್ಲಿ.
ಹಾಂ ಹಾಂ ಹ್ಞೂ ಸರ್.
ಈ ಸೆಂಟ್ರ್ ಇದೆಯಲ್ಲ, ಇಲ್ಲಿ ಹಾಕೋ. ಇಲ್ಲಿ ರೌಂಡ್ ರೌಂಡ್ ಮಾಡಿಕೊಂಡು ಈ ಸೆಂಟ್ರಿಗೆ ಹಾಕೋ ಮನೆಗೆ.
ಹಾಂ ಸರಿ ಸರ್.
ಅಲ್ಲಿ ಬೇಡ, ಅದು ಮುಚ್ಚಿಬಿಟ್ಟು ಇಲ್ಲಿ ಹಾಕೋ.
ಈಗ ಬಂದ್ವಲ್ಲ ಸರ್ ಎಂಟ್ರೆನ್ಸು, ಅಲ್ಲೇ ಇದೆ ಸರ್, ಅಲ್ಲೇ.
ಹಾಂ ಅದೇ ಅಲ್ಲಿರಲಿ, ಅದು ಬೇಡ, ಇಲ್ಲಿ ಹಾಕೋ.
ಹಾಂ ಸರಿ ಸರ್.
ಇನ್ನು ಸ್ವಲ್ಪ ಮುಂದಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ ಹಾಕೋ.
ಹಾಂ ಸರಿ ಸರ್.
ಸೆಂಟ್ರಲ್ಲಿ ಇರಬೇಕು. ಹಾಂ, ಇಲ್ಲ ಪೂರ್ವ ಏನು ಕೊಟ್ಟೇ ಇಲ್ಲ, ಪೂರ್ವ ಡೋರು ಗೀರು ಕೊಟ್ಟಿಲ್ಲ. ಹಾಂ, ಪೂರ್ವ ಎಲ್ಲ ಬ್ಲಾಕ್ ಆಯ್ತಲ್ಲಪ್ಪ.
ಹಾಂ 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 ಸರ್.
ಬಾ
ಆಮೇಲೆ ಇವು ಡೋರ್ ಇದೆ ಸರ್, ಗೋಡೆ ಕಟ್ಬೇಕಾರೆ ಸ್ವಲ್ಪ ಅದನ್ನು ಕ್ರಾಸ್ ಮಾಡಿಬಿಟ್ಟ ಸರ್ ಅವ ಮೇಸ್ತ್ರಿ.
ಇಲ್ಲೇ
ಇದನ್ನು ಡೋರ್ ಸ್ಟ್ರೈಟ್ ಹಿಂಗಿಲ್ಲ ಸರ್, ಅಲ್ಲಿಂದ ಸ್ವಲ್ಪ.
ಸಣ್ಣ ಸಣ್ಣದೆಲ್ಲ ತಲೆ ಕೆಡ್ಸ್ಕೊಬೇಡ, ಸಣ್ಣ ಸಣ್ಣದೆಲ್ಲ ತಲೆ ಕೆಡ್ಸ್ಕೊಂಡ್ರೆ ಆಗಲ್ಲ.
ಹ್ಞೂ ಸರ್. ಹಾಂ ಸರ್.
ಹಾಂ, ಇದು ಸ್ವಲ್ಪ ಕ್ರಾಸ್ ಇದೆ, ಏನು ತೊಂದರೆ ಇಲ್ಲ, ಚೆನ್ನಾಗೇ ಇದೆ.
ಹ್ಞೂ ಸರ್.
ಬಾ, ಇದೇ ಮೈನ್ ಡೋರ್ ಥರ ಮಾಡ್ಕೊಂಡಿದ್ಯಾ?
ಹಾಂ, ಇದೆ ಇದೆ ಮೇನ್ ಡೋರ್ ಥರ ಮಾಡ್ಕೊಂಡಿದ್ದೀನಿ ಸರ್.
ಹಾಂ, ಸೊ ಇಲ್ಲೂ ಇರಲಿ ಬಾ, ಇಲ್ಲೂ ಬೇಕು ಅಂದರೆ ಈ ಕಡೆ ಒಂದು ಡೋರ್ ಇಟ್ಕೋಬೋದು.
ಬರ್ರಿ. ಇಲ್ಲಿ ಬೇಕಂದ್ರೆ ಸರ್.
ಬೇಕು ಅಂದರೆ ಪೂರ್ವ ಇರಲಿ, ಪೂರ್ವದ ಎನರ್ಜಿ ಚೆನ್ನಾಗಿರುತ್ತೆ.
ಹ್ಞೂ ಸರ್.
ಇಲ್ಲೇ ಒಂದು ಡೋರ್ ಇಟ್ಕೋ ಆಯಿತಾ?
ಹಾಂ ಸರಿ ಸರ್.
ಸೇಮ್ ಅಲ್ಲಿ ಒಂದು ಇಟ್ಕೋ ಆ ಕಡೆ.
ಹ್ಞೂ
ಅಲ್ಲಿ ಬಾತ್ರೂಮ್ ಮಾಡ್ಬಿಟ್ಟಿದೆಯಲ್ಲ,
ಹ್ಞೂ ಸರ್. ಅದೊಂದು ಬೇಕು ಬಾತ್ರೂಮ್ ಆ ಕಡೆ ಮಾಡಿ.
ಅಲ್ಲ ಅಲ್ಲ ಕಿಟಕಿ ಇದೆಯಲ್ಲ, ಅದನ್ನೇ ಮಾಡ್ಕೊ.
ಹ್ಞೂ ಸರ್.
ಆ ಕಿಟಕಿನೇ ಸ್ವಲ್ಪ ಈ ಕಡೆ ತಗೊಂಡು ಒಂದು ಒಂದು ರೆಡಿ ಈ ಕಡೆ ತಗೊಂಡು ಸೆಂಟ್ರಿಗೆ ಮಾಡಿ ಆ ಕಡೆಯಿಂದ ಒಂದು ಎಂಟ್ರಿ ತಗೋ.
ಹ್ಞೂ ಸರ್. ಹ್ಞೂ ಸರ್. ಹಾಂ ಸರಿ ಸರ್. ಅಲ್ಲೊಂದು ಡೋರು, ಇದು ಒಂದು ಇಲ್ಲೊಂದು ಮಾಡ್ಕೊಳ್ಳ ಸರ್.
ಹಾಂ, ಇರಲಿ, ಇದೊಂದು ಇರಲಿ, ಫಸ್ಟ್ ಕ್ಲಾಸ್ ಇರುತ್ತೆ. ಹಾಂ, ಬಾಯ್.
ಹಾಂ ಸರಿ ಸರ್. ಹಾಂ, ಇಲ್ಲೊಂದು ರೂಮ್ ಮಾಡ್ಕೊಂಬ ಅಂತ ಮಾಡ್ಕೊಂಡಿದ್ದೀನಿ ಸರ್.
ಹಾಂ, ರೂಮ್ ಅಲ್ಲಿ ಆ ಕಡೆ ಮಾಡ್ಬೇಕು, ಇಲ್ಲಿ ಮಾಡೋಂಗಿಲ್ಲ.
ಈಗ ನೀವು ಮಾಡಿ. ಹಾಂ ಹಾಂ
ಕುಬೇರ್ ಮನೇಲಿ ಮಾಡಬೇಕು. ಇದು ಟಾಯ್ಲೆಟ್ ತಗೊಂಡ್ಬಿಡು.
ಹ್ಞೂ ಸರ್.
ಟಾಯ್ಲೆಟ್ ಬೇಕು ಅಂದರೆ ಸ್ವಲ್ಪ ಈ ಕಡೆಗೋ ಇಲ್ಲೆಲ್ಲಾದ್ರೂ ಹಾಕೋ.
ಹ್ಞೂ ಸರ್.
ಇಲ್ಲಿ ಕಡೆ ಇಲ್ಲಿ ಸ್ವಲ್ಪ ಕಿಟಕಿ ಆ ಕಡೆ ಹಾಕಿ ಅಲ್ಲಿ ಇಲ್ಲಿ ಎಂಟ್ರಿ ಇಟ್ಕೊಳ್ಳಿ.
ಹ್ಞೂ ಸರ್.
ಇಲ್ಲಿ ಚೆನ್ನಾಗಿರುತ್ತೆ ಎಂಟ್ರಿ, ತುಂಬ ಒಳ್ಳೇದಿದೆ ಹಿಂಗೆ ಬಂದರೆ.
ಹಾಂ ಸರಿ ಸರ್. ಹಾಂ ಸರಿ.
ಅದು ಒಳ್ಳೇದೆ, ಪೂರ್ವ ಚೆನ್ನಾಗಿದೆ, ಉತ್ತರ ಚೆನ್ನಾಗಿದೆ.
ಹಾಂ ಸರ್. ಸರಿ ಸರ್. ಸರಿ.
ಚೆನ್ನಾಗಿ ಬದುಕಿ ಬಾಳಿರೋ ಮನೆ. ಇನ್ನು ಸ್ವಲ್ಪ ಹೈಟ್ ಬೇಕಾಗಿತ್ತು ಅಷ್ಟೇ, ಮನೆ ಹೈಟ್ ಕಮ್ಮಿ ಆಗೈತು.
ಹೈಟ್ ಕಮ್ಮಿ, ಹೈಟ್ ಜಾಸ್ತಿ ಮಾಡ್ಬೋದಾ ಸರ್ ಅದನ್ನ?
ಜಾಸ್ತಿ ಮಾಡೋದು ಒಳ್ಳೇದು.
ಹಾಂ ಸರ್.
ಇದು ಬೆಡ್ರೂಮು, ಇದೊಂದು ಬೆಡ್ರೂಮು, ಅದೊಂದು ಬೆಡ್ರೂಮು.
ಹಾಂ, ಇದು ಒಂದು ಬೆಡ್ರೂಮ್ ಸರ್. ಹ್ಞೂ ಸರ್, ಅದೊಂದು ಬೆಡ್ರೂಮ್.
ಆ ಬೆಡ್ರೂಮ್ಗೆ ರಾಂಗ್ ರಾಂಗ್ ಡೋರ್ ಇಟ್ಟಿದೆಯಾ?
ಈ ಬೆಡ್ರೂಮ್ಗೆ ಸರ್?
ಹಾಂ, ಮತ್ತು ನೋಡಿದು ಈ ಬೆಡ್ರೂಮ್ಗೆ ಡೋರ್ ಇಲ್ಲಿರ್ಬೇಕಲ್ಲ, ಸೇಮ್ ಅದಕ್ಕೆ ಕರೆಕ್ಟ್ ಇಟ್ಟಿದ್ಯಾ?
ಹಾಂ ಸರಿ ಸರ್. ಹಾಂ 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 ಇಲ್ಲಿ ನಾನೇ ಮಲಗೋದು ಸರ್ ಇಲ್ಲಿ.
ಇಲ್ಲಿ ಯಾರು ಮಲಗ್ತಾರೆ? ನೀನೇ ಮಲಗೋದು, ಫುಲ್ ಟೆನ್ಷನ್ನು.
ಹ್ಞೂ. ಹಾಂ ಹಾಂ
ಅಗ್ನಿಮೂಲೆ ಅಗ್ನಿಮೂಲೆ ಎಂಟ್ರಿ.
ಹಾಂ ಹೌದು ಸರ್, ಅಗ್ನಿಮೂಲೆ ಎಂಟ್ರಿ ಆಯ್ತು.
ಈಗ ಅಗ್ನಿಮೂಲೆ ಎಂಟ್ರಿ ಆಯ್ತಲ್ಲ ಇದು. ಹಾಂ, ಈ ರೂಮ್ಗೆ ಅಗ್ನಿಮೂಲೆ ಎಂಟ್ರಿ ಆಯಿತು.
ಹಾಂ ಹಾಂ ಸರಿ.
ಸುಮ್ಮನೆ ಟೆನ್ಷನ್ನು ಇಲ್ಲಾರ್ದೆಲ್ಲ ಇಟ್ಕೊಳ್ಳೋ ಥರ.
ಹಾಂ ಹಾಂ ಹಾಂ
ಅದು ಚೆನ್ನಾಗಿದೆ.
ಹ್ಞೂ ಸರ್.
ಆ ರೂಮ್ ಅಲ್ಲಾರು ಅಮ್ಮ ಮಲಗ್ತಾರಾ?
ಅಲ್ಲಿ ಯಾರು ಮಲಗಲ್ಲ ಸರ್, ಅಲ್ಲಿ ಹುಡುಗರು ಮಲಗ್ತಾರೆ ಸರ್.
ಯಾರು ಮಲಗಲ್ಲ. ಹ್ಞೂ,
ಈಗ ಅದನ್ನು ನಾವು ಯೂಸ್ ಮಾಡ್ಕೊಂಡು ನಡೀತೆ ಸರ್ ಅದನ್ನ.
ಅಲ್ಲ ಮಾಡ್ಬೋದು. ಯಾಕೆ ಸುಮ್ಮನೆ ಇದು ಇದು ಚಿಕ್ಕ ಚಿಕ್ಕ.
ಹ್ಞೂ ಸರ್.
ಇಲ್ಲಿ ಇಟ್ಕೊಂಡ್ರೆ ಆಯ್ತು ಲಾಸ್ಟಲ್ಲಿ, ಇದು ಪಕ್ಕ ಆಗುತ್ತೆ.
ಸರಿ ಸರ್. ಹಾಂ ಸರಿ ಸರ್.
ಇನ್ನೆಲ್ಲ ಚೆನ್ನಾಗಿದೆ, ಅಡುಗೆ ಮನೆ ಕರೆಕ್ಟ್ ಇದೆ, ಇದೆಲ್ಲ ಕರೆಕ್ಟ್ ಇದೆ.
ಹ್ಞೂ ಸರ್. ಹ್ಞೂ ಸರ್.
ಮತ್ತು ಈ ಡೋರ್ನು ಈ ದಕ್ಷಿಣ ಡೋರು ಇಲ್ಲಿ ಇದೆಯಲ್ಲ, ಓಕೆ, ಇದೇನು ಅಷ್ಟೊಂದೇನು ಇದು ಮಾಡ್ತಾ ಇಲ್ಲ.
ಹ್ಞೂ ಸರ್. ಹ್ಞೂ ಸರ್.
ಯಾಕಂದರೆ ಇದು ಹಾಲ್ ದೊಡ್ಡದಿರೋದ್ರಿಂದ ಈ ಕಡೆಗೆ ಪರವಾಗಿಲ್ಲ.
ಹ್ಞೂ ಸರ್.
ಇದು ನೀನು ಕಾಂಪೌಂಡ್ ಹಾಕೋಬೇಕಷ್ಟೆ.
ಕಾಂಪೌಂಡ್ ಹಾಕಬೇಕು ಸರ್.
ಹ್ಞೂ, ಇರಲಿ ಇರಲಿ, ತೊಂದರೆ ಇಲ್ಲ.
ಇರಲಿ ಸರ್ ಹಂಗಾರೆ ಡೋರ್ ಇದು. ಹಾಂ ಸರ್.
ಹಾಂ,
ಹ್ಞೂ ಸರ್.
ಯಾಕಂದರೆ ಇದೆಲ್ಲ ಲೆಂತ್ ಜಾಸ್ತಿ ಇರೋದ್ರಿಂದ ಹಾಲು ಇದು ಈ ಕಡೆ ದಕ್ಷಿಣ ಕಾಂಪೌಂಡ್ ಹಾಕ್ಬಿಟ್ರೆ ಸಾಕು.
ಹಾಂ ಸರ್. ಹ್ಞೂ ಸರ್.
ಬರಲಿ.
ಆಮೇಲೆ ನಾವೇ ಮಾಡಿದ್ವಿ ಸರ್, ಅಲ್ಲಿ ಟಾಯ್ಲೆಟ್ ತೆಗೆದು ಇಲ್ಲಿ ಕಿಟಕಿದಲ್ಲ ಸರ್, ಇಲ್ಲಿ ಎಂಟ್ರೆನ್ಸ್ ಕೊಟ್ಕೊಂಡು ಇಲ್ಲಿ ಟಾಯ್ಲೆಟ್ ಮಾಡ್ಕೊಂಡು ಇದು ಸರ್.
ಹ್ಞೂ, ಹಾಂ, ಅಲ್ಲೆಲ್ಲ ಅಲ್ಲಿ ಎಂಟ್ರೆನ್ಸ್ ಎಲ್ಲೂ ಕೊಡೋಂಗಿಲ್ಲ ಆ ಕಡೆ.
ಹ್ಞೂ ಸರ್.
ಇದೇ ಇದೇ ಸ್ವಲ್ಪ ಡೇಂಜರ್. ಅನ್ನ ಆ ಕಡೆ ಇಟ್ಟರೆ ಇನ್ನೂ ಡೇಂಜರ್ ಆಗುತ್ತೆ.
ಸರಿ ಸರ್.
ಬೇಡ, ಇಲ್ಲೆಲ್ಲ ಹಾಕೋ, ಪರವಾಗಿಲ್ಲ.
ಹ್ಞೂ ಸರ್.
ಸೈಡಲ್ಲಿ ಹಾಕೋ, ಹಿಂಗೆ ಇಲ್ಲಿ ಬಂದು ಹೋಗು. ಈ ಕಾಂಪೌಂಡ್ ಹಾಕ್ಬಿಟ್ಮೇಲೆ ನಿನಗೆ ಫುಲ್ಲು ಇದಾಗುತ್ತೆ, ಸೇಫ್ಟಿ ಆಗುತ್ತೆ.
ಹಾಂ. ಹ್ಞೂ ಸರ್.
ಇಲ್ಲಿ ಚಿಕ್ಕದಾಗಿ ಮಾಡ್ಕೋಬೋದು.
ಸರಿ ಸರ್.
ಇಲ್ಲಿ ತುಂಬ ಲಾಸ್ಟಿಗೆ ಬೇಡ, ಇಲ್ಲೆಲ್ಲಾದ್ರೂ ಹತ್ತತ್ರ ಮಾಡ್ಕೊ.
ಹಾಂ ಮಾಡ್ಕೊಂತ ಹಾಂ ಸರ್, ಈ ತೆಂಗಿನ ಮರದಿಂದ ಒಳಗಡೆ ಮಾಡ್ಕೊಳ್ಳ ಸರ್.
ಹಾಂ, ಇಲ್ಲೆಲ್ಲಾದ್ರೂ ಮಾಡ್ಕೊ, ಇಲ್ಲಿ ಚಿಕ್ಕದಾಗಿ ಮಾಡ್ಕೊಂಬಿಡು.
ಹಾಂ ಸರಿ ಸರ್. ಹಾಂ ಸರಿ ಸರ್.
ಓಕೆ, ಕಾಂಪೌಂಡ್ ಬೀಳ್ಬೇಕಷ್ಟೇ.
ಹಾಂ ಹಾಂ ಸರ್.
ಕಾಂಪೌಂಡ್ ಬಿದ್ದರೆ ಎಲ್ಲ ಸರಿ ಹೋಗುತ್ತೆ. ಏನೋ ಹಂಗೆ ಹಿಂಗೆ
ಹಂಗೆ ಮತ್ತು ಈ ಈ ಕಡೆ ಮಾಡಿ ಈ ಕಡೆ ಮಾಡ್ಕೋ
ಈ ಕಡೆ ಏನು ಬೇಡ, ನಮ್ಗೆ ಮೆಸ್ ಬೇಕಾದ್ರೆ ಮೆಸ್ ಹಾಕೋ. ಇಲ್ಲ ನಿನ್ನ ಹತ್ರ ದುಡ್ಡು ಜಾಸ್ತಿ ಇದ್ದರೆ ಕಾಂಪೌಂಡ್ ಸುತ್ತಲೂ ಹಾಕ್ಬಿಡು.
ಮಿಸ್ ಹಾಕೊಳ್ಳ ಸರ್ ಆ ಕಡೆ. ಹಾಂ ಹಾಂ ಸರಿ ಸರ್.
ಸುತ್ತಲೂ ಹಾಕಿದ್ರೆ ಇನ್ನೂ ಒಳ್ಳೇದು, ಎಲ್ಲ ಸೇಫ್ಟಿ ಆಗುತ್ತೆ.
ಹಾಂ ಸರ್. ಹಾಂ ಹಾಂ ಈ
ಮನೆಗೆ ಮನೆಗೆ ಸೆಕ್ಯೂರಿಟಿ ಇದ್ದಂಗೆ ಅದು.
ಈ ಸದ್ಯ ಅಂತಂದರೆ ಇದು ಒಂದು ಎಲ್ ಶೇಪ್ ಒಂದು ಮಾಡ್ಕೊಳ್ಳ ಸರ್ ಕಾಂಪೌಂಡ್.
ಹ್ಞೂ, ಸ್ವಲ್ಪ ಮಾಡ್ಕೊ. ಈಗೇನು ಗೊತ್ತಾ, ನಮ್ಮ ದೇಶಕ್ಕೆ ಬಾರ್ಡ್ರ್ ಇರಲ್ವಾ, ಬಾರ್ಡ್ರ್ ಬೇಲಿ ಹಾಕಿರ್ತೀವಿ.
ಹ್ಞೂ ಸರ್. ಹೌದು ಸರ್, ಹೌದು. ಹ್ಞೂ ರೀ.
ಹಂಗೆ ನಮ್ಮ ರಾಜ್ಯಕ್ಕೆ ಬೇಲಿ ಹಾಕಿರ್ತೀವಿ, ಇದು ನಂದು ಅದು ನಂದು, ತಮಿಳ್ನಾಡು ಆಂಧ್ರ ಅಂತ.
ಹ್ಞೂ ಹ್ಞೂ ಹ್ಞೂ
ಹಂಗೆ ಒಂದು ಒಂದು ಜಿಲ್ಲೆಗೆ ಒಂದು ಬೇಲಿ ಇರುತ್ತೆ, ತಾಲೂಕಿಗೆ ಒಂದು ಬೇಲಿ ಇರುತ್ತೆ, ಅಥವಾ ಊರಿಗೊಂದು ಬೇಲಿ ಇರುತ್ತೆ, ನಮ್ಮೂರು ಅವ್ರೂರು ಅಂತ.
ಹ್ಞೂ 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 ಹಾಂ ಹೌದು ಸರ್. ಹ್ಞೂ
ಹಂಗೆ ಮನೆಗೆ ಒಂದು ಬೇಲಿ ಇರಲೇಬೇಕು.
ಸರಿ ಸರ್. ಸರಿ
ಮನೆಗೆ ಬೇಲಿ ಇಲ್ಲ, ಮನೆ ಕಾಂಪೌಂಡ್ ಇಲ್ಲ ಅಂದರೆ ಏನೂ ನಡೆಯಲ್ಲ.
ಸರಿ ಸರ್.
ಅರ್ಥ ಆಯ್ತಾ?
ಸರಿ ಸರ್.
ನಾವು ಸುಮ್ಮನೆ ಗಾಳಿಯಲ್ಲಿ ದೀಪ ಇದ್ದಂಗೆ ಮನೆ ಇರಲೇಬೇಕು.
ಹಾಂ ಹಾಂ ಸರಿ ಸರ್.
ಮಿಕ್ಕಿದೆಲ್ಲ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಈ ಎಂಟ್ರಿ ಎಂಟ್ರಿ ಇದೆಯಲ್ಲ, ಎಂಟ್ರಿ ನೋಡಿ ಲಿಸ್ಟು ಯಾಕೆ ತೆಗೆದಾಕ್ರೆ ಚೆನ್ನಾಗಿತ್ತು ಇಲ್ಲಿ, ಇದು ಚೆನ್ನಾಗಿತ್ತು, ನೀನು ಕ್ಲೋಸ್ ಮಾಡ್ಕೊಂಡಿದ್ದೀ.
ಹ್ಞೂ ಸರ್. ಸರಿ ಸರ್. ಇಲ್ಲಿ ಎಂಟ್ರಿ ಓಪನ್ ಮಾಡಿ ನಡೀತಾ.
ಮತ್ತೇನು ಮತ್ತೆ ಈ ಕಡೆ ಈಶಾನ್ಯಕ್ಕೆ ಆಯ್ತಲ್ಲ ಇದು, ಅದು ಮತ್ತೆ ಈ ಹಾಲ್ಗೆ ಹಂಗೆ ಬಂತಲ್ಲ ವಾಯುದಲ್ಲಿ, ಇದು ಚೆನ್ನಾಗಿತ್ತು ಫಸ್ಟ್ ಕ್ಲಾಸಾಗಿ.
ಹೌದು ಸರ್. ಹಾಂ ಸರಿ ಸರ್. ಸರಿ ಸರ್.
ಡೋರ್ ಎದುರುಗಡೆ ಡೋರು
ಹಾಂ ಹಾಂ ಯಾರೋ ಒಬ್ಬರೇ ಅಂದ್ರೆ ಸರ್ ಬಂದು ಇಲ್ಲ ಡೋರ್ ಎದುರುಗಡೆ ಡೋರ್ ಇರಬಾರ್ದು, ಅದೇನೋ ಸೋಲ್ ಬಾಗ್ಲೇನೋ ಅಂತಂದ್ರೆ ಸರ್ ನಮ್ಮಲ್ಲಿ.
ಎಲ್ಲ ಏನು ಬಾಗಿಲು ಇಲ್ಲ, ಚೆನ್ನಾಗಿತ್ತು ಇಲ್ಲಿ.
ಹೌದು ಸರ್.
ಇಲ್ಲಿ ಜಾಗದಾಗ ಚೆನ್ನಾಗಿದ್ದೆ ನೀನು.
ಅರ್ಥ ಅಲ್ಲ?
ನಿಜ ಆಗ್ಬಿಟ್ಟು ಸರ್.
ಹಾಂ, ಮತ್ತೆ
ಸರ್ ಆಮೇಲೆ ದೇವ್ರ ಮನೆ ಸ್ವಲ್ಪ ತಗ್ಗಿದೆ ಸರ್ ಕೆಳಗಡೆ.
ಪರವಾಗಿಲ್ಲ, ಏನು ತೊಂದರೆ ಇಲ್ಲ, ಸಣ್ಣ ಪುಟ್ಟ ಅದು ಈಶಾನ್ಯ ತಾನೇ.
ಹ್ಞೂ ಸರ್. ಈ ಡೋರ್ ಆ ಕಡೆ ತೆಗಿಲ್ಲ ಸರ್.
ಬಾ ಆ ಡೋ ನೋಡಿ, ಆ ಡೋರ್ ಎದುರುಗಡೆ ಕಿಟಕಿ ಕೊಟ್ಟವ್ರೆ.
ಹ್ಞೂ ಸರ್. ಹ್ಞೂ ಸರ್.
ಫಸ್ಟ್ ಕ್ಲಾಸ್ ವಾಸ್ತಿತ್ತು. ನೀನು ಬ್ಲಾಕ್ ಮಾಡ್ಕೊಂಡಿದ್ಯ ಅಷ್ಟೇ.
ಹಾಂ ಹಾಂ ಹಾಂ.
ಇಲ್ಲಿ ಬಂತಲ್ಲ ಇಲ್ಲಿ ಸ್ವಲ್ಪ ಇಲ್ಲಿ ಬಂತಲ್ಲ ಇದು ಇದೆ ನೋಡಿ, ಇದೆ ತಾನೆ?
ಹ್ಞೂ ಸರ್. ಹ್ಞೂ ಸರ್. ಸರಿ ಸರ್. ಹೌದು ಸರ್, ಇದೆ ಸರ್, ಇದೆ.
ಅದೇ ಅದ್ರ ಎದುರುಗಡೆ ಕಿಟಕಿ ಸ್ವಲ್ಪ ಈ ಕಡೆ ಇಟ್ಕೋ.
ಹಾಂ ಸರಿ ಸರ್.
ಕಿಟಕಿ ಬಾಗಿಲು ಬಾಗಿಲು ಫಸ್ಟ್ ಕ್ಲಾಸ್ ಆಗಿದೆ.
ಹಾಂ ಸರಿ.
ಅಲೈನ್ಸ್ ಆಗುತ್ತೆ, ವಾಸ್ತು ಅಲೈನ್ಸ್.
ಓ ಸರಿ ಸರ್, ಸರಿ
ಸ್ಟ್ರೈಟ್ ಇದ್ರೆ ವಾಸ್ತು ಅಲೈನ್ಸ್ ಆಗುತ್ತೆ, ಸೂಪರ್ ಆಗುತ್ತೆ.
ಸರಿ ಸರ್, ಸರಿ ಸರ್.
ಮತ್ತೆ ಅಲ್ಲಿ ಬಾಗಿಲು ಕೊಡ್ತೀಯಲ್ಲ, ಇಲ್ಲಿ ಕಿಟಕಿ ಐತೆ.
ಹೌದು ಸರ್. ಹಾಂ ಸರಿ ಸರ್.
ಆ ಬಾಗ ಕಿಟಕಿಯಿಂದ ಸ್ವಲ್ಪ ಹಿಂಗೆ ಸರ್ಸ್ಕೊ ಬಾಗಿಲು ಇದ್ರ ಎದುರುಗಡೆ ಇದೆ, ಇಲ್ಲಿ ಅಲೈನ್ಸ್ ಆಗುತ್ತೆ ನಿಮಗೆ, ಬೊಂಬಾಟಾಗುತ್ತೆ.
ಹಾಂ ಸರಿ. ಹಾಂ ಹಾಂ ಸರಿ ಸರ್. ಸರಿ ಸರ್. ಈಗ ಮತ್ತು ಇಲ್ಲಿ ಇದು ಮೆ ಇದು ಬೇಡ ಸರ್, ಬೆಡ್ರೂಮ್ ಬೇಡ ಸರ್ ಇಲ್ಲಿ.
ಬೆಡ್ರೂಮ್ ಬೇಕಾದ್ರೆ ಹಾಕೋಬೋದು ನೀನು, ಬಟ್ ಅಲ್ಲಿ ಎರಡು ಬೆಡ್ರೂಮ್ ಇದೆಯಲ್ಲ ಅಲ್ಲೇ
ಹೌದು ಸರ್. ಹಾಂ ಸರ್. ಲಾಸ್ಟಲ್ಲಿ ಮಾಡ್ಕೋಬೋದು ಸರ್ ಅಂತಂದರೆ ಹೊರಗಡೆ.
ಬಾ, ಇಲ್ಲಿ ಮಾಡ್ಕೋಬೋದಲ್ಲ. ಇಲ್ಲ ಎಲ್ಲೇ
ಹಾಂ ಹೊರಗಡೆ ಸರ್, ಹೊರಗಡೆ ಈ ಕಾಮ್.
ಹೊರಗಡೆ ಹ್ಞೂ ಕಾಂಪೌಂಡ್ ಹಾಕ್ತೀಯಲ್ಲ, ಅಲ್ಲಿ ಯಾವುದು ಟಚ್ ಮಾಡಿದ್ರೆ ಸಪ್ರೇಟಾಗಿ ಹಾಕು.
ಹೌದು ಸರ್. ಹಾಂ ಟಚ್ ಮಾಡ್ಬಾರ್ದು ಸರ್ ಕಾಂಪೌಂಡಿಗೆ.
ಹಾಂ, ಟಚ್ ಮಾಡೋದು ಬೇಡ.
ಹಾಂ ಹಾಂ ಹಾಂ.
ಇಲ್ಲೇ ಇದೆ ನನಗೆ ಬೇರೆ ಜಾಗ ಐತಲ್ಲ, ಇಲ್ಲ ಅದರಲ್ಲೇ ಅಲ್ಲಿ ಕೊಡ್ತೀಯಲ್ಲ ಕಾಂಪೌಂಡು, ಆ ಕಾಂಪೌಂಡಲ್ಲಿ ಒಂದು ಹಾಕೊಂಬಿಡು.
ಹ್ಞೂ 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 ಸರ್ ಇವರೇ ಸರ್.
ನಮಸ್ಕಾರ, ಆರಾಮಿದ್ದೀವಿ. ಏನು ನಿಮ್ಮ ಹೆಸರು?
ಹಾಂ ಸರ್, ಇವರು ಕುಮಾರ್ ಅಂತ ಸರ್ ಇವ್ರ ಹೆಸರು.
ಕುಮಾರ್ ಅವರು.
ಹಾಂ ಸರ್.
ಹ್ಞೂ, ಎಲ್ಲಿ?
ಇವರು ಇದು ಸರ್ ರಾಣೆಬೆನ್ನೂರು ತಾಲೂಕು ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರು ಸರ್ ಅವರು.
ರಾಯರ ರಾಣೆಬೆನ್ನೂರು ತಾಲೂಕು.
ರಾಣೆಬೆನ್ನೂರು ತಾಲೂಕು. ಹಾಂ ಸರ್, ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರು ಸರ್.
ಓ, ರಕ್ಷಣಾ ವರ್ಗ ಅಧ್ಯಕ್ಷ.
ಹಾಂ ಇವರು ಸರ್.
ಯಾವುದು ನಮ್ಮ ಗೌಡ್ರದ ಇಲ್ಲದ ಪ್ರವೀಣ್?
ಇಲ್ಲ ಸರ್, ಫ್ರೆಂಡ್ ಸಿಟಿ ಬಂದಾಗಿದ್ವಿ ಸರ್. ಅಲ್ಲಿಂದ ಬಿಟ್ಟು ಗಜಸೇನ ಅಂತ ತಾಯ್ನಾಡ್ ರಾಘವೇಂದ್ರ ಅಂತ ಸಂಸ್ಥಾಪಕರು
ಹೌದಾ?
ಹಾಂ ಹಾಂ ಹಾಂ
ಅವ್ರೆ, ಅವ್ರ ಜೊತೆಗೆ.
ಓಕೆ ಓಕೆ, ವೆರಿ ಗುಡ್,
ಹಾಂ
ಹಾಂ.
ಒಳ್ಳೇದಾಗಲಿ.
ಹಾಂ.